ಅಯ್ಯ, ಬೀಗರು ಬಂದೇ ಬಿಟ್ರಲ್ಲ. ಏ ಕವಿತಾ, ಬೀಗರು ಬಂದಾರ, ಇನ್ನ ಏನ್ ಮಾಡಾತೀನಿ ಒಳಗ? ಆ ಎಷ್ಟೊತ್ತಾಯ್ತು ನಿನಗೆ ಹೇಳಾಕತ್ತೀನಿ, ಬೀಗರು ಬರ್ತಾರ, ಬಡ ಬಡ ಕೆಲಸ ಮುಗಿಸ್ಕೊಂಡು ಹೊರಗೆ ಬಾ ಅಂತ ಹೇಳಿ. ಏ ಏನ ನೀನ, ಬಾ ಬಾ, ಬೀಗರು ಬಂದಾರ, ನೀರ್ ಕೊಡ್ಬಾ.
ಹಾ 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 ರೀ, ಬಂದೇ ಬಿಟ್ಟೆ, ಬಂದೇ ಬಿಟ್ಟೆ ರೀ.
ಬರ್ರಿ ಅಣ್ಣಾರ, ಬರ್ರಿ.
ನಮಸ್ಕಾರ ರೀ ಅಕ್ಕಾರ, ನಮಸ್ಕಾರ ರೀ. ನಮಸ್ಕಾರ ರೀ. ಬರ್ರಿ ಬರ್ರಿ, ಒಳಗೆ ಬರ್ರಿ.
ಹ್ಞೂ, ಕುಂದ್ರ ಬರ್ರಿ. ಊರ್ ಕಡೆ ಎಲ್ಲ ಆರಾಮ್ ರೀ?
ಹಾನಪ್ಪ, ಆರಾಮ್ ನೋಡು. ನಿಮ್ಮ ಕಡೆ ಎಲ್ಲ ಆರಾಮಲ್ಲ?
ಹ್ಞೂ ರೀ, ನಮ್ಮ ಕಡೆನೂ ಎಲ್ಲ ಆರಾಮ್ ನೋಡ್ರಿ. ಹುಡುಗ ಏನು ಮಾಡ್ತಾನ್ರಿ?
ನಮ್ದು ನಾಲ್ಕೂರ್ ಹೊಲ ಐತ್ರಿ, ಅದನ್ನೇ ನೋಡ್ಕೊಂಡು ಹೋಗ್ತಾನ್ರಿ.
ಹಾಂ ಹೌದ್ರಿ. ಅಂದಂಗ ಎಷ್ಟು ಜನ ರೀ ಇವ್ರ?
ಒಬ್ಬನೇ ಮಗ ಅಪ್ಪ, ಒಬ್ಬನೇ ಮಗ ಅದನ. ಯಾರು ಅಕ್ಕ ತಂಗಿಯರು ಇಲ್ಲ, ಅಣ್ಣ ತಮ್ಮರು ಇಲ್ಲ, ಇವನೇ ಒಬ್ಬನೇ ಮಗ ನೋಡ ಮಗ.
ಹಾಂ ಹಾಂ ರೀ.
ನಮಗೂ ಇಲ್ಲೊಂದು ಸಂಬಂಧ ಐತೆ ಅಂತೇಳಿ, ಅವ್ರು ಯಾರಪ್ಪ, ಅವ್ರ ಹೆಸರೇ ಅನ್ನಕ್ ಬರೋದಿಲ್ಲ ನೋಡ.
ಸಿದ್ದಪ್ಪಣ್ಣ ರೀ.
ಹ್ಞೂನಪ್ಪ, ಅವರೇ ಹೇಳಿದ್ರು ನೋಡು, ಅವ್ರಿಗೆ ಒಬ್ಬಾಕಿನೇ ಮಗಳದಾಳ, ಶಾನೆ ಅದಾಳ, ನೋಡ್ಕೊಂಡು ಹೋಗ್ತೀರ ನೋಡ್ಕೊಂಡು ಹೋಗ್ರಿ ಅಂದ್ರ ಅದಕ್ಕೆ ಬಂದಿದ್ವಿ.
ಹ್ಞೂ ರೀ ಅಣ್ಣಾರ, ಬಂದು ಚಲೋ ಮಾಡಿದ್ರಿ. ನಮಗೂ ಒಬ್ಬಾಕಿನೇ ಮಗಳದಲ್ರಿ. ನಮಗರ ಏನು ಬೇಕ್ರಿ, ಚಂದಾಗ ಹೊಂದ್ಕೊಂಡು ಮಾಡ್ಕೊಂಡು ನಮ್ಮ ಮಗಳಿಗೆ ಚಂದಾಗ ನೋಡ್ಕೊಂಡು ಹೋದ್ರ ಅಟ್ಟ ಸಾಕ್ರಿ.
ಅಣ್ಣಾರ, ಒಂದಿಟ್ಟು ಹುಡುಗಿ ಕರೀರಲ್ರಿ.
ಹಾಂ ಹಾಂ ರೀ ಅಕ್ಕಾರ, ಹಾಂ ಕರಿತೀನಿ ರೀ. ಕವಿತಾ, ಮಗಳು ಕರ್ಕೊಂಡು ಬಾ.
ಹಾ ಹಾ ರೀ, ಬಂದೆ ರೀ. ಒಂದಿಟ್ಟು ಹುಡುಗಿ ಕೂಡಿಸ್ರಿ, ಒಂದಿಟ್ಟು ಮಾತಾಡ್ತೇವಿ. ಹೋಗವ ಮಗಳ, ನಮಸ್ಕಾರ ಮಾಡಿ ಕೂಡ್ ಹೋಗು.
ಏನವ, ಹೆಸರೇನು?
ನನ್ನ ಹೆಸರು ಲಕ್ಷ್ಮೀ ರೀ. ನಿಮ್ಮ ಅಪ್ಪ ಅವನ ಹೆಸರವ? ನಮ್ಮ ಅಪ್ಪರ ಹೆಸರು ಶಿವಪ್ಪ ರೀ, ನಮ್ಮ ಅವ್ವರ ಹೆಸರು ಪಾರ್ವತಿ ರೀ.
ಅಂದಂಗ ನಿಮ್ಮ ಮನಿ ದೇವ್ರು ಯಾವ್ದವ?
ನಮ್ಮ ಮನೆ ದೇವ್ರು ಎರಡೂ ಈರಣ್ಣ ರೀ.
ಸಾಲಿ ಎಟ್ ಮುಗ್ಸಿಯವ?
10ನೇ ತನ ಓದೇನ್ರಿ. ಅಡಿಗೆ ಅದು ಎಲ್ಲ ಮಾಡ್ತೇವ? ಹ್ಞೂ ರೀ, ಮಾಡ್ತೀನಿ ರೀ. ಎಲ್ಲ ಮಾಡ್ತೀನಿ ರೀ, ಆದ್ರೆ ರೊಟ್ಟಿ ಒಂದು ಬರುದಿಲ್ರಿ. ಎಲ್ಲ ಮಾಡ್ತಾಳ್ರಿ, ರೊಟ್ಟಿ ಮಾಡ್ತಾಳ್ರಿ, ಸಣ್ಣ ಸಣ್ಣ ಆತಾವು, ಸ್ವಲ್ಪ ದಿಪ್ಪಗೆ ಆತಾವ್ರಿ, ತೆಳ್ಳಗಾಗ ಬರುದಿಲ್ರಿ. ಇಟ್ಟು ದಿನ ಬರೀ ಸಾಲಿಗೆ ಹೋಗ್ಯಾಳಲ್ರಿ, ನಾವು ಮನ್ಯಾಗ ಏನು ಕೆಲ್ಸಕ್ಕೆ ಹಚ್ಚೇ ಇಲ್ರಿ, ಹಂಗಾಗಿ ರೊಟ್ಟಿ ಒಂದು ಬರುದಿಲ್ರಿ. ಉಳ್ದಿದ್ದೆಲ್ಲ ಅಡ್ಗೆ ಮಾಡ್ತಾಳ್ರಿ. ಹಾ ಹಾ ರೀ, ಈಗಿನವರು ಏನು ಮಾಡೋದಿಲ್ರಿ. ಇನ್ನ ನಿಮ್ಮ ಹುಡುಗೆಲ್ಲ ಮಾಡ್ತಾಳ ಅಂದ್ರೆ ಪಾಡ್ ತಗೋರಿ. ಏನವ, ಹಾಡೋದು ಹಾಡಾಕ್ ಬರ್ತಾವೇನು? ಹಾ ರೀ, ಬರ್ತಾವ್ರಿ. ಒಂದೆರಡು ಲೈನ್ ಹಾಡವ. ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಜಾಲಿಯ ಮರವೂ ನೆರಳಲ್ಲ, ಜಾಲಿಯ ಮರವೂ ನೆರಳಲ್ಲ, ಜಾಲಿಯ ಮರವೂ ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ.
ಅಯ್ಯಯ್ಯವ್ವ, ಏನ್ ಚಂದ ಹಾಡ್ತೀಯ ಅಯ್ಯವ್ವ. ಇನ್ನೊಂದ್ ಎರಡು ಪದ ಬರ್ತಿದ್ವು ಅಂದ್ರೆ ಹಾಡು.
ಹಾ ರೀ. ತಾವರೆಯ ಗಿಡ ಹುಟ್ಟಿ ದೇವರಿಗೆ ನೆರಳಾಗಿ, ನಾ ಹುಟ್ಟಿ ಮನೆಗೆ ಎರವಾದೆ ಹಡೆದವ್ವ, ನೀ ಕೊಟ್ಟ ಮನೆಗೆ ಹೆಸರಾದೆ, ನೀ ಕೊಟ್ಟ ಮನೆಗೆ ಹೆಸರಾದೆ. ಬಾಸಾಂಗಿ ದಿವಸಕ ಬೇವಿನ ಮರ ತಂಪ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ, ಭೀಮಾರತಿ ಎಂಬ ಹೊಳಿ ತಂಪ ಹಡೆದವ್ವ ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ಅಯ್ಯಯ್ಯವ್ವ, ಏನ್ ಚಂದ ಹಾಡ್ತೀಯ ಅಯ್ಯವ್ವ, ನೋಡಾಕಟ್ಟ ಲಕ್ಷ್ಮಿ ಹೆಂಗದಿ ಅಂತ ಮಾಡಿದ್ದೆ, ಹಾಡನು ಚಂದ ಹಾಡ್ತಿ ಬಿಡವ. ಹ್ಞೂನ್ರಿ, ನಮ್ಮ ಹುಡುಗಿ ಬಲಿ ನಯ ನಾಜುಕ್ ಅನ್ನೋದು ಭಾಳ ಐತ್ ನೋಡ್ರಿ. ಏ ಹುಡುಗಿ ಒಂದು ದಿನ ಯಾರ ಮನೆಗೂ ಹೋಗಿದ್ದಲ್ಲ ಏನಲ್ಲ, ತಮ್ಮ ಮನಿ ಆಯ್ತು ತಾ ಆಯ್ತು ತನ್ನ ಪಾಡಿಗೆ ತಾ ಇರ್ತಾಳ್ರಿ. ಏ ಗುಣಗಳು ಭಾಳ ಚಲೋ ಅದಾವ್ರಿ ನಮ್ಮ ಹುಡುಗಿ ಬಲಿ. ನಮಗಂತ್ರು ಹುಡುಗಿ ಇಷ್ಟ ಆದ್ ನೋಡವ. ಹುಡುಗಿ ಲಕ್ಷ್ಮಿ ಲಕ್ಷ್ಮಿ ಹಂಗದಾಳ. ಏ ನೋಡಕಟ್ಟ ಲಕ್ಷ್ಮಿ ಅಲ್ಲ, ಗುಣಗಳು ಹಂಗದಾವ ನೋಡು. ಹಾಡ ಗೀಡ ಏನ್ ಚಂದ ಹಾಡ್ತಾಳ. ನಮಗಂತ್ರ ಹುಡುಗಿ ಇಷ್ಟ ಆದ್ಲು. ಹೋಗವ, ನೀ ಒಳಗ್ ಹೋಗು.
<laughs> ನೋಡ್ರಿ, ನಮಗಂತ್ರ ಹುಡುಗಿ ಇಷ್ಟ ಆದ್ಲ, ನಿಮಗ ನಮ್ಮ ಹುಡುಗ ಇಷ್ಟ ಆದನ ಇಲ್ಲ ನೋಡ್ರಿ. ಮಾತಾಡ್ಸಿದ್ರ ಮಾತಾಡ್ಸ್ರಿ ಅವನಿಗಿಟ್ಟು.
ಇಲ್ರಿ ಗೌಡ್ರೆ, ಮಾತಾಡ್ಸಕ್ ಏನೈತ್ರಿ, ಮಾತಾಡ್ಸಕ್ ಏನಿಲ್ರಿ. ಎಲ್ಲ ಸಿದ್ದಪ್ಪನಾರ್ ಹೇಳ್ಯಾರ್ರಿ. ನಮಗೂ ಹುಡುಗ ಇಷ್ಟ ಆಗ್ಯಾನ್ರಿ. ಇನ್ ನೀವೇ ಹೇಳ್ಬೇಕ್ರಿ ಮುಂದೆ ಏನನ್ನೋದು.
ಏ ಮುಂದೆ ಅನ್ನಕ್ ಏನೈತ್ರಿ, ನಿಮಗೂ ಇಷ್ಟ ಆಗೈತಿ ನಮಗೂ ಇಷ್ಟ ಆಗೈತಿ, ಗಟ್ಟಿ ಮಾಡ್ಬಿಡುನು.
ಅಲ್ರಿ ಗೌಡ್ರ, ಅದು ರೀ, ಈ ಹ್ಯಾಂಗ್ ಅದು ರೀ, ವರದಕ್ಷಿಣೆ ಅದು ಏನೇನು ಮಾತಾಡ್ತೀರಿ ಈಗ ಹೇಳ್ರಿ ನಮಗೆ. ನಮ್ಮ ಕಡೆ ಆಕಿತ್ತಂದ್ರ ಮಾಡ್ಕೊಡ್ತೇವ್ರಿ, ಇಲ್ಲ ಅಂದ್ರೆ ಮತ್ತೆ ನೋಡೋಣಂತ್ರಿ.
ಅಯ್ಯಯ್ಯಪ್ಪ, ಏನ್ ಮಾತಾಡಕತ್ತಿ ನೀನ? ವರದಕ್ಷಿಣನ? ಏ ಏನು ಬೇಡಯಪ್ಪ ವರದಕ್ಷಿಣ. ನಿನ್ನ ಮನಿ ಲಕ್ಷ್ಮಿನ ನನ್ನ ಮನಿ ಕಳ್ಸಾಕತಿ, ಇನ್ನೇನು ವರದಕ್ಷಿಣ ಬೇಕು ನಮಗ? ಏನು ಬೇಡಪ್ಪ, ನಿನ್ನ ಮಗಳನ್ನ ಹೆಣ್ಣ ಕಾಯಿ ಕೊಟ್ಟು ಬಿಡು ಸಾಕಟ್ಟ ನಮಗ. ಏ ವರದಕ್ಷಿಣ ಗಿರದಕ್ಷಿಣ ಏನ್ ಬೇಡ, ಅದೆಲ್ಲ ತಗೊಂಡ್ ನಾವರ ಏನ್ ಮಾಡುಮು? ನಮಗೂ ಇರುದ ಒಬ್ನ ಮಗ ಅದಾನ, ಇಬ್ರು ಚಂದಾಗ ಹೋದ್ರ ಅಟ್ಟ ಸಾಕ. ಬೇಡಪ್ಪ ವರದಕ್ಷಿಣ ಅದು ಏನ್ ಬೇಡ. ಅದು ಹಂಗಲ್ರಿ ಅಕ್ಕಾರ, ಒಂದಿಟ್ಟು ಇರ್ತೈತಲ್ರಿ, ನಾವೇನ್ ಹಂಗ ಕೊಡುದೇ ಇಲ್ಲ ಅಂತ ಆತಿಲ್ರಿ. ನೀವ್ ಏನ್ ಕೇಳ್ತೀರಿ ಕೇಳ್ರಿ, ಅದಕ್ ನೋಡಿ ನಾವು ಹೇಳ್ತೇವ್ರಿ. ನಮ್ ಕಡೆ ಎಷ್ಟಾಕೈತೆ ಅದ್ ಕೊಡ್ತೇವ್ರಿ.
<laughs> ತಂಗಿ ಏನ್ ಮಾತಾಡ್ತೀಯವ ನೀನು? ಏ ನನ್ನ ಹೆಂಡ್ತಿ ಹೇಳಿದ್ಲಲ್ಲ, ವರದಕ್ಷಿಣೆ ಗಿರದಕ್ಷಿಣೆ ಏನು ಬೇಡ ನಮಗ. ಏ ವರದಕ್ಷಿಣೆ ಅದು ತಗೊಂಡು ನಾವರ ಏನು ಮಾಡೋಮ? ನಮಗೇನು 10 ಮಕ್ಳು ಅದಾವ? ಏ ಇರುದ ಒಬ್ಬನ ಮಗ ಅದಾನ, ಅವ ಚಂದ ಇದ್ರೆ ಸಾಕು ನಮಗ. ನಮಗೂ ಹೆಣ್ಣು ಮಕ್ಳಿಲ್ಲ, ನಿನ್ನ ಮಗಳ ಮಗಳಿದ್ದಂಗೆ ನಮಗೂ ಯಾವ ವರದಕ್ಷಿಣೆನೂ ಬೇಡವ. ನಿಮ್ಮ ಮನೆ ಲಕ್ಷ್ಮಿನ ನಮ್ಮ ಮನೆ ಕಳ್ಸತ್ತೀರಲ್ಲ, ಅಟ್ಟ ಸಾಕು ನಮಗ.
ದೊಡ್ಡ ಮನಸ್ಸ್ರಿ ಏನಾರ ನಿಮ್ದು, ದೊಡ್ಡ ಮನಸ್ಸ್ರಿ.
ಆದ್ರ ಒಂದ್ ಸಮಸ್ಯೆ ಐತ್ ನೋಡಪ್ಪ.
ಏನ್ರಿ ಗೌಡ್ರ, ಏನು ಸಮಸ್ಯೆ ಐತ್ರಿ?
ಏ ಅಂಥದ್ದೇನಿಲ್ಲಪ್ಪ, ನಿಮ್ಗ ವಜ್ಜಕ್ಕೈತೆ ಏನ್ ಮಾಡ್ತೈತೆ, ಏನ್ ಮಾಡೋದು? ನಮಗೂ ಈಗ ಅರ್ಜೆಂಟ್ ಐತಿ, ಇಲ್ಲ ನಮಗೆ ನಡೀತಿತ್ತ.
ಏನ್ರಿ ಗೌಡ್ರ ಅದು ಏನಂತ ಹೇಳ್ರಿ, ನಮ್ಮ ಕಡೆ ಆಕಿತ್ತಂದ್ರ ಮಾಡು ಮಂತ್ರಿ.
ಏನಿಲ್ಲಪ್ಪ, ಇನ್ನೊಂದ್ 2 ದಿನದಾಗ ಮದ್ವಿ ಮಾಡಿಬಿಡುನಂತ.
ಅಲ್ರಿ ಗೌಡ್ರೆ, ಇಟ್ಟು ಜಲ್ದಿ ಹೇಳಿದ್ರೆ ಹೆಂಗ್ರಿ? ಎಲ್ಲ ಸುಧಾರಿಸ್ಕೋಬೇಕು, ಎಲ್ಲ ಮಾಡೋದಾಕೈತಿ. 2 ದಿನದಾಗ ಅಂದ್ರೆ ಹೆಂಗ್ ಆಕೈತ್ರಿ? ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ನಾವು ನೋಡ್ಕೋತೇವಂತ, ಎಲ್ಲ ನಾವು ನಡೆಸ್ಕೊಡ್ತೇವಿ. ಬರೇ ನೀವು ಹೆಣ್ಣು ಒಂದ್ ಕರ್ಕೊಂಬರ್ರಿ ಅಟ್ಟ ಸಾಕು. ನಿಮ್ಮ ಮನ್ಯಾಗ ಏನ್ ಪದ್ಧತಿ ಐತ್ಲ ನೀವು ಮಾಡ್ಕೋರಿ. ಅದು ಗೊತ್ತೇ ಇರ್ತೈತಲ್ಲ, ಅಲ್ಲೇ ಒಳಕಲ್ ಪೂಜೆ ಬಳಿ ಶಾಸ್ತ್ರ ಅವು ಇವು ಇರ್ತಾವು, ಅವಿಟ್ ನೀವು ಮಾಡ್ಕೋರಿ. ಮದ್ವೆ ಎಲ್ಲ ನಾವು ನೋಡ್ಕೋತೇವಿ.
ಅಲ್ರಿ, ಎರಡ ದಿನದಾಗಂದ್ರ ಭಾಳ ಜಲ್ದಿ ಆಕೈತ್ರಿ. ಬರೋ ದೀಪಾವಳಿ ಮಾಡ್ತಿದ್ದೇವಲ್ರಿ.
ಏ ಕವಿತಾ, ಸುಮ್ಮಿರು ನೀನು. ಅವರೇ ಅಟ್ ಹೇಳಾಕತ್ತಾರ, ಎಲ್ಲ ಅವರೇ ನೋಡ್ಕೋತೀನಿ ಅಂತ ಹೇಳತ್ತಾರ ಇಲ್ಲ. ಮತ್ತೆ ನಮ್ದು ಏ ಅವಾಗಾದ್ರೂ ಮದ್ವೆ ಮಾಡೋದ, ಈಗಾದ್ರೂ ಮದ್ವೆ ಮಾಡೋದ, ಮಾಡ್ಬಿಟ್ರೆ ಆಯ್ತು ತಗೋ. ಇಲ್ಲೇ ಮನ್ಯಾಗಿಟ್ಟ ಅರ್ಶಿನ ಶಾಸ್ತ್ರ, ಬಳಿ ಶಾಸ್ತ್ರ, ಅವೇನೋ ಒಳಕಲ್ ಪೂಜೆ ಅವು ಇವು ಮಾಡಿದ್ರೆ ಆಯ್ತು. ಏ ನಮ್ದು ಏನು ಇರ್ತೈತಿ, ಎಲ್ಲ ಅವ್ರು ಸುಧಾರಿಸ್ತಾರಂತನಾತಾರ. ಮತ್ತು ನಾವು ಮುಂದೆ ಅನ್ನೋದು ತಪ್ಪಾಕೈತಿ. ಏ ಇರ್ರಿ ತಗೋ, ಮಾಡ್ಬಿಡುನಂತ.
ಹ್ಞೂ ಹ್ಞೂ ಆಯ್ತು ತಗೋರಿ. ಆಯ್ತು ರೀ, ನೀವು ಎಲ್ಲ ಸುಧಾರಿಸ್ಕೋರಿ, ನಾವು ಎಲ್ಲ ಸುಧಾರಿಸ್ಕೋತೇವಿ. ಆಯ್ತು ತಗೋರಿ, ಈ 2 ದಿನ ಮದ್ವೆ ಮಾಡೋಣಂತ್ರಿ.
ತಂಗಿ, ಎರಡದಿಂದ ಮದುವೆ ಐತೆ ಅಂತ ಹೇಳ್ಕಿಸಂದ್ರೆ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನನ್ನ ಮಗಳು ಮದುವೆ ಹೆಂಗಾಗೈತೋ ಏನೋ ಅಂತೇಳಿ. ಏ ಊರಾಗಿನ ಮಂದಿ ಎಲ್ಲ ಮಾತಾಡ್ಬೇಕು, ಹಿಂಗ ಮದುವೆ ಐತ ಅಂತ ಹೇಳ್ಕಿಸಂದ್ರ ಹಂಗ ಮದುವೆ ಮಾಡ್ತೀನಿ ಅಂತ ನಾನು. ಏನ ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡವ. ಏ ನನಗೂ ಏನ್ ಅರ್ಜೆಂಟ್ ಇಲ್ಲ, ಆದ್ರೆ ಏನ್ ಮಾಡೋದು, ಕೆಲಸ ಭಾಳ ಅದಾವ ತಂಗಿ. ಅದಕ್ಕ ಮಗನ್ ಮದ್ವೆ ಒಂದ್ ಮಾಡ್ಬಿಟ್ಟೆವು ಅಂದ್ರೆ ಚಲೋ ಆಕೈತಿ.
ಇಲ್ಲ ಅಲ್ರಿ ಗೌಡ್ರೆ, ನಾ ಯಾಕೆ ಚಿಂತೆ ಮಾಡ್ರಿ? ಎಲ್ಲ ನೀವ ಮಾಡ್ತೀನಿ ಅಂದ್ಮ್ಯಾಗ ನಮ್ದೇನೈತ್ರಿ. ಆಯ್ತು ತಗೋರಿ, ಮಾಡೋಣಂತೆ. ಆಯ್ತು ತಗೋರಿ, ನಾವು ಹೋಗಿ ಬರ್ತೇವಿ. ನಮ್ಮನು ಕೆಲಸ ಭಾಳ ಅದಾವ್ರಿ, ಎಲ್ಲ ಬಡ ಬಡ ಮಾಡ್ಕೋಬೇಕಲ್ಲ. ಹೋಗ್ತೇವೆ ನಾವೇನ. ಮತ್ತೆ ಇನ್ನೊಂದು 2 ದಿನ ಬಿಟ್ಟು ಸೇರ್ತೇವಲ್ಲ, ಹಾಂ, ಅವಾಗ ಮಾತಾಡೋಣಂತೆ. ಈಗ ಹೋಗ್ತೇವ್ರಿ. ನೀವು ಎಲ್ಲ ಸುಧಾರಿಸ್ಕೋರಿ, ನಾವು ಎಲ್ಲ ಸುಧಾರಿಸ್ಕೋತೇವಿ. ಹೋಗಿ ಬರ್ತೇವ್ರಿ ಅಕ್ಕಾರ, ಅಣ್ಣಾರ, ಹೋಗಿ ಬರ್ತೇವ್ರಿ.
ಹಾಂ ಹಾಂ ರೀ, ಸಾವಕಾಶ ಹೋಗ್ಬರ್ರಿ.
ಅಲ್ರಿ, ಎರಡ ದಿನ ಮದುವೆ ಅಂದ್ರೆ ಐತೇನಿಲ್ರಿ? ಒಂದು ತಿಂಗಳಂದ್ರೆ ಟೈಮ್ ಬೇಡೇನ್ರಿ?
ಏ ಏನ ಕವಿತಾ ನೀನು, ಮಗಳದು ಮದುವೆ ಫಿಕ್ಸ್ ಆಗ್ಯದ ಅಂತ ಹೇಳಿ ಖುಷಿ ಪಡೋದು ಬಿಟ್ಟು ಏ ಏನ ನೀನು ಕೊಂಕ ತಕೊಂಡ್ ಕುಂದಿರ್ತಿಯಲ್ಲ? ಎಲ್ಲ ಗೌಡ್ರ ನೋಡ್ಕೋತೀನಿ ಅಂದಾರಲ್ಲ, ಮತ್ತೇನೈತೆ ನಮ್ದು? ಏ ಮೊದ್ಲ ಏನೇನು ಫಂಕ್ಷನ್ ಆಗಬೇಕು ಎಲ್ಲ ನೋಡ್ಕೊ ನೀನು. ಏನೇನು ಸಂತಿ ಗಿಂತಿ ಬೇಕು ಎಲ್ಲ ಚೀಟಿ ಬರೆದು ಕೊಡು, ಹೋಗಿ ತೊಗೊಂಬರ್ತೀನಿ ನಾನು. ಇನ್ನು ಮದ್ವೆ ಕಾರ್ಯಕ್ರಮ ಚಾಲು ಆಕ್ಕವು, ಇನ್ನೆಲ್ಲ ಭಾಳ ಕೆಲಸ ಆಕ್ಕವ. ಹೋಗ್ ಹೋಗ, ಏನೇನದಾವ ನೋಡ್ಕೊ ಹೋಗ.
ಹೂಣ ಕವಿತಾ, ನಿನ್ನ ಮಗಳನ್ನ ಗೌಡ್ರ ಮನಿ ಕೊಡಾಕತಿ, ಹೆಂಗಿರ್ಬೇಕ ನೀನು? ಏ ಅವರೇ ಎಲ್ಲ ನೋಡ್ಕೋತೀನಂದಾರಲ್ಲ, ಏನೈತಿ? ಏ ನಾವೆಲ್ಲ ಕೈ ಕೈಯ ಮಾಡ್ತೀವಿ, ಬಾ ಬಾ. ಏ, ಏನ್ ಮಾಡ್ತೀರಿ ಏನ್ ಬಿಡ್ತೀರವ ನೀವು? ಸವಿತಾ, ಈಗ ಹೇಳತ್ತೀನಿ, ಮತ್ತೆ ಹೊಳಿ ಹೊಳಿ ಕರ್ಯಾಕ್ ಬಂದಿಲ್ಲ ಮಾಡಾಕ್ ಬಂದಿಲ್ಲ ಅನ್ಬೇಡ. ನನ್ನ ಮಗಳ ಮದುವೆ 2 ದಿನದಾಗ ಐತಿ, ಇಲ್ಲೇ ಇರು ನೀನು. ಏನ ಕೆಲಸ ಅದು ಜಾಸ್ತಿ ಆಕ್ಕವ. ಆಕೆ ಗೀತಾ ಅವ್ರಿಗೆ ಎಲ್ಲರಿಗೂ ಕರಿತೀನಂತ, ಎಲ್ಲರೂ ಕೂಡಿ ನನ್ನ ಮಗಳ ಮದ್ವೆ ಚಂದಾಗ ಮಾಡೋಣ್ರಿ ಅಂತವ. ನೀ ಏನ್ ಚಿಂತೆ ಮಾಡ್ಬೇಡ ಕವಿತಾಕ, ಲಕ್ಷ್ಮಿ ಮದ್ವೆ ನಾವ ಮುಂದೆ ನಿಂತು ಮಾಡ್ತೇವಂತ. ಆಯ್ತಿಲ್ಲ, ಇದ್ರ ಚಿಂತೆ ಬಿಟ್ಬಿಡು ನೀನ.
ಅಯ್ಯಯ್ಯೋ, ಏನು ನಾನು ಇಲ್ಲೇ ನಿಂತಿನಲ್ಲ, ಮಗಳ ಮದುವೆ ಐತಿ, ಏನು ಕೆಲಸ ಭಾಳ ಅಕ್ಕವು. ಇವ್ರು ಸಿದ್ದಪ್ಪಣ್ಣಾಗ ಅವ್ರು ಎಲ್ಲರಿಗೂ ಹೇಳಿ ಬರ್ಬೇಕು. ಎರಡ ದಿನದಾಗ ಐತಿ ಮದುವೆ ಬೇರೆ, ಇನ್ನೆಲ್ಲ ಮನೆ ಕಡೆ ಅವರೇ ಬಂದು ಎಲ್ಲ ನೋಡ್ಕೋಬೇಕು. ತಡಿ ತಡಿ, ಮೊದ್ಲು ಅವರಿಗೆಲ್ಲ ಹೇಳಿ ಬರ್ತೀನಿ.
ನೋಡಿದ್ರಲ್ಲ ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಾಕ್ತಿರ್ತೀವಿ ನೋಡ್ರಿ. ನಮಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ.